ಗುರುವಿನ ಮಹಿಮಾ. ಕಲಿಯುಗ ಘೋರ. ಕಲಿಯುಗದಾಗ 33 ಕೋಟಿ ದೇವತೆಗಳನ್ನು ಹುಡುಕೋ ಅವಶ್ಯಕತೆ ಇಲ್ಲ. ಎಲ್ಲ ದೇವರು ಗುರು ಅನ್ನೋ ಶಬ್ದದೊಳಗೆ ಆವರಿಸಿ ಬಿಟ್ಟಾರ. ಗುರು ಅನ್ನೋ ಎರಡು ಅಕ್ಷರ ದಿನನಿತ್ಯ ಜಪಿಸಿದ್ರೂ ಸಾಕು, ಭಕ್ತಿ, ಶಕ್ತಿ, ಮುಕ್ತಿ ಎಲ್ಲನೂ ಸಿಗ್ತದೆ. ಗುರು ಅನ್ನೋ ಎರಡು ಅಕ್ಷರ ನೀಡೋ ಚೈತನ್ಯದ ಈ ಹಾಡು. ಗುರುತತ್ವ ಅದು ಇಂಥ ಶಕ್ತಿ ಅದ ಅಂದ್ರೆ ತನ್ನ ಜೋಡಿನ ಸಾಧಕನ ನಾದ ಬಂಧು ಕಾಲಕ್ಕೆ ತೊಗೊಂಡು ಹೋಗ್ತದೆ. ಎಲ್ಲ ಪೂರ್ವ ಸಂಸ್ಕಾರದ ಸಾಗರ ಮಂಥನ ಮಾಡ್ತದೆ. ಅದರಲ್ಲೇನ ಮನುಷ್ಯಗೆ ದೈವಿ ಸಂಪತ್ತು ಸಿಗ್ತದೆ. ಅದರ ಜೋಡಿನ ಐಹಿಕ ಸಂಪತ್ತಿಗೂ ಸಿಗು ಹಂಗೆ ಮಾಡ್ತದೆ. ಅದಕ್ಕೆ ಈ ಹಾಡಿನ ರೂಪದೊಳಗೆ ಗುರುವಿನ ಒಂದು ಮಹಿಮಾ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣಂತ. ಕಲಿಯುಗದಲ್ಲಿ ವರವೀವನು ಗುರುವೇ, ಗುರುವಿನ ಚರಣಕ್ಕೆ ನಾ ಶರಣೆನುವೆ. ಕಲಿಯುಗದಲ್ಲಿ ವರವೀವನು ಗುರುವೇ, ಗುರುವಿನ ಚರಣಕ್ಕೆ ನಾ ಶರಣೆನುವೆ. ಗುರುವಿನ ಗುಲಾಮನಾಗದ ತನಕ ದೊರೆಯದೆಂದರೋ ಮುಕ್ತಿ. ಗುರುವೇ ದಿವ್ಯ ಶಕ್ತಿ, ಗುರುವೇ ದಿವ್ಯ ಶಕ್ತಿ. ಕಲಿಯುಗದಲ್ಲಿ ವರವೀವನು ಗುರುವೇ. ಸುಂದರ ಬೆಳಗಿಗೂ ಸುಂದರ ಸಂಜೆಗೂ ನಡುವೆ ಸುಡು ಮಧ್ಯಾಹ್ನ. ಸುಂದರ ಬೆಳಗಿಗೂ ಸುಂದರ ಸಂಜೆಗೂ ನಡುವೆ ಸುಡು ಮಧ್ಯಾಹ್ನ. ಕತ್ತಲೆ ಕಳೆದು ಬರುವುದು ಬೆಳಕು, ಕತ್ತಲೆ ಕರೆದು ಬರುವುದು ಬೆಳಕು. ಇದುವೇ ಗುರುವಿನ ಸಂಕಲ್ಪನಾ. ಗುರುವಿನ ಭಕ್ತಿ ಅದರ ಶಕ್ತಿ, ಗುರು ನೀಡುವನೆ ಮುಕ್ತಿ, ಗುರುವು ನೀಡುವನು ಮುಕ್ತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ. ದೇವದೇವನೆನ್ನು ತಲಿಯಲ್ಲ ದೇವರನ್ನ ಬೇಡ. 33 ಕೋಟಿಗೆ ದೇವನು ಗುರುವೇ, ಗುರುವೇ ಶರಣು ನೋಡ. ದೇವದೇವನೆನ್ನು ತಲಿಯಲ್ಲ ದೇವರನ್ನ ಬೇಡ.
ತೆತ್ತಿಸ ಕೋಟಿಗೆ ದೇವನು ಗುರುವೇ, ಗುರುವಿಗೆ ಶರಣು ನೋಡ. ಅವನದೇ ಭಕ್ತಿಯದರ ಶಕ್ತಿ, ಗುರುವು ನೀಡುವನು ಮುಕ್ತಿ, ಗುರುವು ನೀಡುವನು ಮುಕ್ತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ. ಆ ಮರ ಈ ಮರ ಗಗನಕ್ಕೆಲ್ಲ ನಮಿಸುತ್ತಲೇ ಮುಗಿಯಿತು ಜನ್ಮ. ಆ ಮರ ಈ ಮರ ಗಗನಕ್ಕೆ ಎಲ್ಲ ನಮಿಸುತ್ತಲೇ ಮುಗಿಯಿತು ಜನ್ಮ. ಗುರುವಿಲ್ಲದೇನಿಲ್ಲ ಎಂಬುದೇ ಹಿರಿ ನುಡಿಗಳ ಆ ಮರ್ಮ. ಗುರುವಿನ ಭಕ್ತಿ ಗುರುವಿನ ಶಕ್ತಿ, ಗುರುವೇ ನೀಡುವನು ಮುಕ್ತಿ, ಗುರುವು ನೀಡುವನು ಮುಕ್ತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ. ಕಲಿಯುಗದಲ್ಲಿ ವರವೀವನು ಗುರುವೇ, ಗುರುಚರಣಕ್ಕೆ ನಾ ಶರಣೆನುವೆ. ಕಲಿಯುಗದಲ್ಲಿ ವರವೀವನು ಗುರುವೇ, ಗುರುವಿನ ಶರಣಕ್ಕೆ ನಾ ಶರಣೆನುವೆ. ಗುರುವಿನ ಗುಲಾಮನಾಗದ ತನಕ ದೊರೆಯದೆಂದರೋ ಮುಕ್ತಿ. ಗುರುವೇ ದಿವ್ಯ ಶಕ್ತಿ, ಗುರುವೇ ದಿವ್ಯ ಶಕ್ತಿ. ಜಪತಪಗಳಲ್ಲಿ ಕಾಲವ ಕಳೆದೆ, ಗುರು ಮಹಿಮೆಯನೇ ಮರೆತು ಹೋದೆ. ಜಪತಪಗಳಲ್ಲಿ ಕಾಲವ ಕಳೆದೆ, ಗುರು ಮಹಿಮೆಯನೇ ಮರೆತು ಹೋದೆ. ಗುರು ಎಂಬೆರಡು ಅಕ್ಷರಗಳಲ್ಲಿ, ಗುರು ಎಂಬೆರಡು ಅಕ್ಷರಗಳಲ್ಲಿ ಅಡಗಿದ ಅಮೃತ ಅರಗಿಸದೆ ನಡೆದೆ, ಅರಗಿದ ಅಮೃತ ಅರಗಿಸದೆ ನಡೆದೆ. ಗುರುವಿನ ಭಕ್ತಿ ಭಕ್ತಿಯ ಶಕ್ತಿ, ಗುರುವೇ ನೀಡುವನು ಮುಕ್ತಿ, ಗುರು ನೀಡುವನು ಮುಕ್ತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.